ಯಾವ ಕಾರಣಕ್ಕಾಗ್ತಿದೆ? ಕೋವಿಡ್ ವ್ಯಾಕ್ಸಿನ್ಗೆ ಇದಕ್ಕೂ ಯಾವುದೇ ಸಂಬಂಧ ಇಲ್ಲ ಅಂತ.
ಈಗಾಗಲೇ ಈಗಾಗಲೇ ತಮಗೆಲ್ಲರಿಗೂ ಗೊತ್ತಿರೋಂಗೆ ಹಾಸನ ಜಿಲ್ಲೆಯಲ್ಲಿ ಇಪ್ಪತ್ತೆ ಮೂವತ್ತೆರಡು ದಿನಗಳಿಂದ ಇಪ್ಪತ್ತೆಂಟು ಸಾವನ್ನು ಆಗಿರೋದು, ಹೃದಯಾಘಾತದಿಂದ ಸಾವಾಗಿರೋಂಥದ್ದು ತಾವೆಲ್ಲ ನೋಡ್ತಾ ಇದ್ದೀರಿ.
ಸ್ಥಳೀಯವಾಗಿ ನಿಮ್ಗೆ ಏನ್ ಮಾಹಿತಿ ಇದೆ ಸರ್?
ಬಹಳ ಬೇಸರದ ಸಂಗತಿ. ಈಗಾಗಲೇ ನಾವು ಕೂಡ ಹಲವಾರು ಬಾರಿ ಏನು ನಮ್ಮ ಡಿ ಎಚ್ ಒ ಇರ್ಬೋದು, ಸಂಬಂಧಪಟ್ಟ ಅಧಿಕಾರಿಗಳ ಹತ್ರ ಚರ್ಚೆಯನ್ನು ಮಾಡಿ ಈಗಾಗಲೇ ಮನೆ ಮನೆಗೆ ಕೂಡ ತೆರಳಿ ಪ್ರತಿಯೊಂದು ಮನೆಯಲ್ಲೂ ಕೂಡ ಏನು ಹಿಂದೆ ಅವರ ಕುಟುಂಬದಲ್ಲಿ ಹಿನ್ನೆಲೆಯಲ್ಲಿ ಏನು ಹೃದಯಾಘಾತ ಸಂಬಂಧ ಏನೋ ಒಂದು ಕಾಯಿಲೆ ಇರೋದು ಅಂತ ಕೂಡ ಎಲ್ಲರೂ ಕೂಡ ಚರ್ಚೆಯನ್ನು ಇದನ್ನ ಮಾಡ್ತಾ ಇದ್ದಾರೆ. ಆಗಲೇ ನಾವು ಮೇಲ್ನೋಟಕ್ಕೆ ನೋಡೋದಾದ್ರೆ ನಾವು ಈಗಾಗಲೇ ಚರ್ಚೆ ಮಾಡಿದ್ರೆ ಇದರಲ್ಲಿ ಗೊತ್ತಾಗಿರೋ ವಿಚಾರ ಏನು ಕೋವಿಡ್ ವ್ಯಾಕ್ಸಿನೇಷನ್ ತಗೊಂಡಿರೋಂಥದ್ದು, ಅದು ವಿಶೇಷವಾಗಿ ನಮ್ಮ ಹಾಸನ ಜಿಲ್ಲೆಗೆ ಬಂದಿರೋಂಥ ಏನು ಕೋವಿಡ್ ವ್ಯಾಕ್ಸಿನೇಷನ್ ಯಾವ ಕಂಪ್ನಿದು ಅಂತ ಈಗಾಗಲೇ ಡಿ ಎಚ್ ಆಫೀಸಿಂದ ಮತ್ತು ಸಂಬಂಧಪಟ್ಟ ಅಧಿಕಾರಿಗಳು ಅದನ್ನ ಪರಿಶೀಲಿಸ್ತಾ ಇದ್ದಾರೆ. ಇನ್ನು ನೋಡಬೇಕು ಯಾವ ರೀತಿಯಲ್ಲಿ ಸರ್ಕಾರ ಮುಂದೆ ಬಂದು ಇದನ್ನ ಬಗೆಹರಿಸ್ತಾರೆ ಅಂತ ನೋಡಬೇಕು. ನಾವು ಕೂಡ ನಮ್ಮ ಉಸ್ತುವಾರಿ ಸಚಿವರ ಹತ್ರ ಕೂಡ ಚರ್ಚೆ ಮಾಡಿದೀವಿ. ಅವರು ಕೂಡ ಹೇಳಿದರೆ ಮುಖ್ಯಮಂತ್ರಿಗಳ ಹತ್ರ ಚರ್ಚೆ ಮಾಡಿದೀವಿ. ಈಗಾಗಲೇ ಅಧಿಕಾರಿಗಳಿಗೆ ನಾವು ಕೂಡ ಹೇಳಿದ್ದೇವೆ ಯಾವ ಒಂದು ಕೋವಿಡ್ ವ್ಯಾಕ್ಸಿನೇಷನ್ ಬ್ಯಾಚ್ ಯಾವ ಕಂಪನಿಯಿಂದ ಬಂದಿದೆ ಅಂತ ಈಗಾಗಲೇ ಪರಿಶೀಲಿಸ್ತಾ ಇದೀವಿ ಅಂತ ಮಾನ್ಯ ನಮ್ಮ ಉಸ್ತುವಾರಿ ಸಚಿವರು ನಮಗೆ ಉತ್ತರ ಕೊಟ್ಟಿದ್ದಾರೆ.
ವ್ಯಾಕ್ಸಿನ್ ಇಂದಾನೆ ಬಂದಿದೆ ಅಂತ ಏನಾದ್ರೂ ಆತಂಕ ಚರ್ಚೆ ಆಗ್ತಾ ಇದೆ ಸರ್ ಅದು?
ಎಲ್ಲ ಖಂಡಿತ ಅದು ಅದು ಇನ್ನು ಚರ್ಚೆ ಆಗ್ತದೆ, ಬಟ್ ಆದ್ರೆ ಯಾವುದೋ ಒಂದು ದೃಢೀಕರಣ ಆಗಿಲ್ಲ. ವ್ಯಾಕ್ಸಿನೇಷನ್ ಇಂದ ಆಗಿದೆಯೋ ಮತ್ತೊಂದಿಂದ ಆಗಿದೆಯೋ ಅಂತ ಗೊತ್ತಿಲ್ಲ. ಆದ್ರೆ ಮೇಲ್ನೋಟಕ್ಕೆ ತಮ್ಗೆಲ್ಲರಿಗೂ ಗೊತ್ತಿರೋದು ಹಂಗೆ ಹಾಸನ ಜಿಲ್ಲೆಯಲ್ಲಿ ಆಗ್ತಿರೋದಂಥದ್ದು ಈಗಾಗಲೇ ಬಹಳ ಚರ್ಚೆಗೆ ಬಂದಿರೋಂಥದ್ದು. ಹಾಗಾಗಿ ಮುಂದೆ ದಿನಗಳಲ್ಲಿ ಈಗಾಗಲೇ ಶೀಘ್ರದಲ್ಲೇ ಅದನ್ನು ಬಗೆಹರಿಸಿ ಅಂತ ಹೇಳಿದ್ದಾರೆ. ನಾವು ಕೂಡ ನಮ್ಮ ಸಂಬಂಧಪಟ್ಟ ನಮ್ಮ ಅಧಿಕಾರಿಗಳು ಮತ್ತು ನಮ್ಮ ನಮ್ಮ ಕುಮಾರಸ್ವಾಮಿ ಇರ್ಬೋದು, ರೇವಣ್ಣ ಸರ್ ಜೊತೆ ಚರ್ಚೆ ಮಾಡಿ ನಾವು ಕೂಡ ಸರ್ಕಾರಕ್ಕೆ ಮನವಿಯನ್ನು ಮಾಡ್ತೇವೆ.
ಅದು ಬಿಟ್ಟು ಬೇರೆ ಯಾವ್ದು ಕಾರಣ ಇದೆ ಸರ್? ಹಿನ್ನೆಲೆ ಏನಾದ್ರು?
ಇಲ್ಲ, ಇನ್ನು ಯಾವ್ದು ಬೇರೆ ಯಾವ್ದು ಕಾರಣ ಇಲ್ಲ. ನಮ್ಮ ಸಂಬಂಧಿಕರು ಕೂಡ ಒಬ್ಬರಲ್ಲಿ ತೀರುವಂತದ್ದು ನಾವು ಕೂಡ ನೋಡಿದ್ವಿ. ಇವಾಗ ಇವತ್ತಾಗಲೇ ಒಬ್ಬರು ಮುಸಲ್ಮಾನ್ ಒಬ್ಬ ಬಂಧುಗಳು ಕೂಡ ತೀರೋಗಿದ್ದಾರೆ, ಶೇಖ್ ಮೊಹಮ್ಮದ್ ಅಂತ. ಅವರು ಬೇರೆ ಕಾರಣ ಹೇಳ್ತಾ ಇದ್ದಾರೆ, ಬ್ರೈನ್ ಹೆಮರೇಜ್ ಅಂತ. ನೋಡಬೇಕು ಯಾವ ರೀತಿ ಇದನ್ನ ಬಗೆಹರಿಸ್ತದೆ ಅಂತ ಸರ್ಕಾರ ನೋಡ್ಬೇಕು ಸರ್.
ಇದು ಸರ್ಕಾರ ಕೂಡ ಒಂದು ವರದಿ ಕೊಡೋದು ಕಮಿಟಿ ಮಾಡಿದೆ ಸರ್.
ಹಾ, ನಿನ್ನೇನೋ ಸಚಿವರು ಮುಖ್ಯಮಂತ್ರಿ ಒಂದು ಕಮಿಟಿ ಮಾಡಿದ್ರು ಅಂತ ಹೇಳಿದ್ರು ಸಚಿವರು ಹೇಳಿದ್ರು ಸರ್.
ಸ್ಥಳೀಯ
ಶೀಘ್ರದಲ್ಲೇ ಇದನ್ನ ಬಗೆಹರಿಸಬೇಕು ಅಂತ ನಮ್ಮ ಸರ್ಕಾರಕ್ಕೆ ತಮ್ಮ ಮೂಲಕ ನಾನು ಮನವಿಯನ್ನು ಮಾಡ್ತೀನಿ.
ಸರ್, ಲೋಕಲ್ ಡಿ ಎಚ್ ಒ ಏನ್ ಹೇಳ್ತಾರೆ ಸರ್? ಅವರು ಒಂದು ತಂಡ ಏನಾದ್ರು
ಈಗಾಗಲೇ ಅವರೊಂದು ತಂಡ ಮಾಡಿ ಪ್ರತಿ ಮನೆಗಳಿಗೂ ಕಳಿಸಿ ಏನು ಅವರ ಕುಟುಂಬ ಹಿನ್ನೆಲೆಯಲ್ಲಿ ಹೃದಯ ಸಂಬಂಧಪಟ್ಟಂಗೆ ಕಾಯಿಲೆಗಳಿದೆಯಾ ಅಥವಾ ಹೆರಿಡಿಟ್ರಿನ ಅಥವಾ ಬೇರೆ ರೀತಿಯ ಅದರ ಹೃದಯ ಯಾವುದು ಒಂದು ಕಾರಣ ಏನು ಅಂತ ಅವರು ಕೂಡ ಮನೆ ಮನೆಗೆ ತೆರಳಿ ಒಂದು ಸಮೀಕ್ಷೆಯನ್ನು ಮಾಡ್ತಾ ಇದ್ದಾರೆ. ಶೀಘ್ರದಲ್ಲೇ ಹೊರಬೀಳುತ್ತೆ.